ರಾಜ್ಯಸಭಾ ಚುನಾವಣೆ ನಾಮಪತ್ರ ವಾಪಸ್ ಪಡೆಯಲು ಕೊನೆಯ ದಿನ. ಕಾಂಗ್ರೆಸ್ನ ಮೂವರು, ಬಿಜೆಪಿ ಓರ್ವ ಹಾಗೂ ಜೆಡಿಎಸ್ ಓರ್ವರು ಕಣದಲ್ಲಿ. ಕುದುರೆ ವ್ಯಾಪಾರಕ್ಕೆ ಜೆಡಿಎಸ್ ಕಸರತ್ತು. ಕಲಾಪದಲ್ಲಿಂದು ಕೈ ಕಮಲ ನಡುವೆ ಬೋರ್ಡ್ ಬಡಿದಾಟ ಫಿಕ್ಸ್. ಸರ್ಕಾರದ ಉತ್ತರದ ವೇಳೆ ಕೌಂಟರ್ ಅಟ್ಯಾಕ್ಗೆ ಪ್ಲಾನ್. ಘೋಷವಾಕ್ಯ ಗುದ್ದಾಟಕ್ಕೆ ಸಾಕ್ಷಿಯಾಗಲಿರುವ ಕಲಾಪ. ಮೆಟ್ರೋ ಪ್ರಯಾಣಿಕರಿಗೆ ಬೆಳ್ಳಂಬೆಳಗ್ಗೆ ಶಾಕ್. ಬೈಯಪ್ಪನಹಳ್ಳಿ ಟು ಗರುಡಾಚಾರ್ಯ ಪಾಳ್ಯ ಸಂಚಾರ ವ್ಯತ್ಯಯ. ಮೆಟ್ರೋ ನಿಲ್ದಾಣಗಳಲ್ಲಿ ತುಂಬಿ ತುಳುಕಿದ ಪ್ರಯಾಣಿಕರು. ಸರ್ಕಾರದ ವಿರುದ್ಧ ಶುರುವಾಯಿತು 6ನೇ ಗ್ಯಾರಂಟಿ ಸಮರ. ಅಂಗನವಾಡಿ ಕಾರ್ಯಕರ್ತರ ಸಾಲು ಸಾಲು ಬೇಡಿಕೆ. ರಾಜ್ಯಾದ್ಯಂತ ಎಲ್ಲಾ ಶಾಸಕರ ಕಚೇರಿ ಮುಂದೆ ಧರಣಿ ನಡೆಸಲು ಸಜ್ಜು. ಸರ್ಕಾರದ ವಿರುದ್ಧ ನಿವೃತ್ತ ಸಾರಿಗೆ ನೌಕರರ ಸಮರ. ವಿವಿಧ ಬೇಡಿಕೆಗಳಿಗೆ ಈಡೇರಿಕೆಗಾಗಿ ಅಹೋರಾತ್ರಿ ಸತ್ಯಾಗ್ರಹ. ಸ್ವಾತಂತ್ರ್ಯ ಉದ್ಯಾನದಲ್ಲಿ ಮಾಜಿ ಎಂಪ್ಲಾಯೀಸ್ ಹೋರಾಟ.